ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಬುಧವಾರ ಪತ್ರಿಕಾ ವಿತರಕರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದಿನದ ಅಂಗವಾಗಿ ನಾಲ್ವರು ಪತ್ರಿಕಾ ವಿತರಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕುಶಾಲನಗರ ಸಮೀಪದ ಗಿರಗೂರಿನ ಡ್ಯೂ ಡ್ರಾಪ್ಸ್ ರೆಸಾರ್ಟ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕುಶಾಲನಗರದ ಪತ್ರಿಕಾ ವಿತರಕರಾದ ಹಾರಂಗಿ ಚಂದ್ರಣ್ಣ, ವಿಪಿ ಸುಕೇಶ್, ಕೃಷ್ಣ ಹಾಗೂ ಸತ್ಯ ಅವರನ್ನು ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಪತ್ರಿಕೆ ಹಂಚುವ ಕಾಯಕಯೋಗಿಗಳು ಪತ್ರಿಕೆ ಹಾಗೂ ಓದುಗರ ನಡುವೆ ಕೊಂಡಿಯಾಗಿ ಕೆಲಸ ಮಾಡುತ್ತಾರೆ ಎಂದರು. ಕಳೆದೆರಡು ದಶಕಗಳಿಗೆ ಹೋಲಿಸಿದರೆ ಪತ್ರಿಕಾ ವಿತರಣೆ ಸಂಖ್ಯೆ ಹೆಚ್ಚಾಗಿದ್ದರೂ ಓದುಗರ ಸಂಖ್ಯೆ ಇಳಿಮುಖವಾಗುತ್ತಿದೆ. ಕೊರೋನಾ ಹಾಗೂ ನಂತರದ ದಿನಗಳಲ್ಲಿ ಕಾಸ್ಟ್ ಕಟ್ಟಿಂಗ್ ಹೆಸರಿನಲ್ಲಿ ದಿನಪತ್ರಿಕೆಗಳು ಆದ್ಯತಾ ಪಟ್ಟಿಯಿಂದ ಹೊರಗುಳಿದಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಗಳು, ವಿಶೇಷ ವರದಿಗಳು ಪ್ರಸಾರವಾಗುತ್ತಿರುವ ಕಾರಣದಿಂದಲೂ ಪತ್ರಿಕೆಗಳ ಮೇಲಿನ ಆಸಕ್ತಿ ಕ್ಷೀಣಿಸುತ್ತಿದೆ ಎಂದರು. ಪತ್ರಿಕಾ ವಿತರಕರ ಕ್ಷೇಮಾಭಿವೃದ್ಧಿಗೆ ಸರ್ಕಾರ ನೈಜ ಕಾಳಜಿ ವಹಿಸಬೇಕಿದೆ ಹಾಗೂ ಬಜೆಟ್ನಲ್ಲಿ ವಿತರಕರ ಹಿತರಕ್ಷಣೆಗಾಗಿ ಘೋಷಿಸಿದ 2 ಕೋಟಿ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಬೇಕೆಂದು ಕುಟ್ಟಪ್ಪ ಒತ್ತಾಯಿಸಿದರು.
ಹಲವು ಪ್ರಕ್ರಿಯೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಬಂದಿರುವಂಥವರು ಪತ್ರಿಕಾ ವಿತರಕರು. ಒಂದೊಂದು ಊರಲ್ಲಿ ಒಂದೊಂದು ರೀತಿಯ ಪ್ರಕ್ರಿಯೆಗಳು ನಡೀತದೆ. ಮಹಾನಗರಗಳಲ್ಲಿ ಅಥವಾ ನಗರ ಪಾಲಿಕೆಯ ವ್ಯಾಪ್ತಿಯೊಳಗೆ ಹ್ಯಾಕರ್ಸ್ಗಳಂತ ಇರ್ತಾರೆ. ಅವರು ದೊಡ್ಡ ಉದ್ಯಮಿ ರೀತಿಯಲ್ಲಿ ಅಥವಾ ದೊಡ್ಡ ಬಂಡವಾಳವನ್ನು ಹೂಡಿ ಉಳಿದ ಪತ್ರಿಕಾ ವಿತರಕರಿಗೆ ಆ ಪತ್ರಿಕೆಯನ್ನು ತಲುಪಿಸುವಂಥ, ಅವರು ಜನರಿಗೆ ತಲುಪಿಸುವಂಥ ಕೆಲಸಗಳನ್ನು ಸಹ ಮಾಡ್ತಾರೆ. ಕೆಲವು ಹಳ್ಳಿಗಳಲ್ಲಿ ಅಥವಾ ನಮ್ಮ ಗುಡ್ಡಗಾಡು ಪ್ರದೇಶಗಳಲ್ಲಿ ಯಾರು ಮನೆಗಳಿಗೆ ಪತ್ರಿಕೆ ವಿತರಣೆ ಮಾಡುವಂಥದ್ದು ಬಹಳ ವಿರಳ. ಅವರವರ ಅಂಗಡಿ ಮುಂಗಟ್ಟುಗಳು ಏನಿರ್ತದೆ ಅಲ್ಲಿ ಪತ್ರಿಕೆಯನ್ನು ಇಟ್ಕೊಳ್ತಾರೆ. ಆಸಕ್ತಿ ಇರುವಂತಹ ಓದುಗರು ಅಲ್ಲಿ ಪತ್ರಿಕೆಯನ್ನು ಖರೀದಿ ಮಾಡ್ಕೊಳ್ತಾರೆ. ಕೊಡಗಿನ ಈಗ ಮಡಿಕೇರಿ, ಕುಶಾಲನಗರ, ವಿರಾಜಪೇಟೆ, ಗೋಣಿಕೊಪ್ಪಲು, ಸೋಮವಾರಪೇಟೆ ಕಡಿಮೆ ಆಗಿದೆ. ಹೀಗೆ ಹಲವು ಊರುಗಳಲ್ಲಿ ಪತ್ರಿಕೆಗಳನ್ನು ಮನೆ ಮನೆಗೆ ತಲುಪಿಸಿಕೊಳ್ಳುವಂಥ ಕಾಯಕವನ್ನು ಮಾಡ್ತಾ ಬಂದಿರುವಂತಹ ಪತ್ರಿಕೋದ್ಯಮಕ್ಕೆ ಅಥವಾ ಮುದ್ರಿತ ಪತ್ರಿಕೆಗಳಿಗೆ ಜನ ಓದುಗರಿಗೆ ತಲುಪಿಸುವಂತಹ ಮಹತ್ ಕಾರ್ಯವನ್ನು ಮಾಡ್ತಾ ಬಂದಿರುವಂಥ ಎಲ್ಲ ಪತ್ರಿಕಾ ವಿತರಕರಿಗೆ ಈ ಒಂದು ಸಂದರ್ಭದಲ್ಲಿ ಹಾರ್ದಿಕ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ.
ಕಳೆದ ಹಲವು ದಶಕಗಳಿಂದ ಪತ್ರಿಕೆಗಳ ವಿತರಣೆ ಸಂಖ್ಯೆ ಹೆಚ್ಚಾಗಿದೆ. ನಾನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತಾ ಬಂದೆ, ಅದು ನಮಗೆ ಅದರ ಲಾಜಿಕ್ ಏನು ಅಂತಲೂ ಅರ್ಥ ಆಗೋದಿಲ್ಲ. ಪತ್ರಿಕೆ ಓದುಗರ ಮನೆಗೆ ತಲುಪುವಂಥದ್ದು ಅಥವಾ ಓದುಗರ ಸಂಖ್ಯೆ ಕಡಿಮೆ ಇದ್ದಾಗ ನಾವು ಹೆಚ್ಚು ಪತ್ರಿಕೆ ಇದೆ ಅಂತ ಹೇಳುವಂಥ ಭಾವನೆ ನಮ್ಮೊಳಗಿತ್ತು. ಕಳೆದ ಒಂದು ಎರಡು ದಶಕದಲ್ಲಿ, 2 ದಶಕಕ್ಕೆ ಹಿಂದಕ್ಕೆ ಹೋಲಿಕೆ ಮಾಡಿದ್ರೆ 2 ದಶಕದ ಈಚೆಗೆ ಹೆಚ್ಚಿನ ಪತ್ರಿಕೆಗಳ ಜನರಿಗೆ ತಲುಪ್ತಾ ಇದೆ. ಅದರ ಓದುಗರ ಸಂಖ್ಯೆ ಹೆಚ್ಚಾಗಿದೆ, ಪ್ರಸಾರದ ಸಂಖ್ಯೆ ಹೆಚ್ಚಾಗಿದೆ. ಆದರೂ ನಾವು ಪತ್ರಿಕೆ ಓದುಗರ ಸಂಖ್ಯೆ ಕಡಿಮೆ ಅಂತ ಹೇಳ್ತಿದ್ವಿ. 2 ದಶಕಕ್ಕೆ ಹಿಂದೆ ಪತ್ರಿಕೆ ಕಡಿಮೆ ಇದ್ದಾಗ ಪತ್ರಿಕೆ ಹೆಚ್ಚಿದೆ ಅಂತ ಹೇಳ್ತೇವೆ.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ ಮಾತನಾಡಿ, ಪತ್ರಿಕಾ ವಿತರಕರದ್ದು ನಿಸ್ವಾರ್ಥ ಸೇವೆ ಎಂದರು. ಅತ್ಯಂತ ಜವಾಬ್ದಾರಿ, ಸಮಯ ಪ್ರಜ್ಞೆಯಿಂದ ಬಿಸಿಲು, ಮಳೆ, ಚಳಿ ಎನ್ನದೇ ಶ್ರಮದ ಕಾರ್ಯನಿರ್ವಹಿಸುವ ಈ ವರ್ಗವನ್ನು ಗುರುತಿಸಿ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಸವಿತಾ ರೈ ಹೇಳಿದರು.
ಗಾಳಿ ಬಿಡುವು ಇಲ್ಲದ ಆ ಬೆಳಗಿನ ಜಾವದಲ್ಲಿ ಒಂದು ಕೂಕೊಂಡು, ಮೊದಲೆಲ್ಲ ನನಗೆ ನೆನಪಿದ್ದಾಗೆ ಜೋರಾಗಿ ಕೂಗಿ ಪತ್ರಿಕೆನ ಹಾಕಿ ಹೋಗ್ತಾ ಇದ್ರು. ಬರ್ತಾ ಬರ್ತಾ ಯಾವ ರೀತಿ ಬಂತು ಅಂತ ಹೇಳಿದರೆ, ಒಂದು ಪ್ಲಾಸ್ಟಿಕ್ಕನ್ನು ಕಟ್ಟಿ ಒಂದು ಬಂಡಲ್ ಮಾಡಿ ಮನೆ ಮುಂದೆಗೆ ಎಸ್ದು ಒಮ್ಮೊಮ್ಮೆ ಟ್ಯಾಪ್ ಮಾಡಿ, ಇಲ್ಲ ಅಂತ ಹೇಳಿದರೆ ಏನಾದ್ರು ಒಂದು ಸಿಗ್ನಲ್ನ ಕೊಟ್ಟು ಹೇಳಿದರೆ ಆ ದಿನದ ಕಾಯಕವನ್ನು ಆರಂಭಿಸೋದೇ ವಿತರಕರೇ ಇರ್ತಾರೆ. ಅದರಲ್ಲೂ ಶಾಪಲ್ಲಿ ಇರೋದನ್ನ ನಾನು ಹೇಳಲ್ಲ. ಆ ಮನೆ ಮನೆಗೆ ಬೈಕಿನಲ್ಲಿ ಬರೋದು, ನಡ್ಕೊಂಡು ಹೋಗೋದು, ಬಹುಶಃ ಸಣ್ಣದಿಂದ ನಾವು ನೋಡ್ಕೊಂಡು ಬಂದಂಥ ವೃತ್ತಿ ಅದು. ಬಹುಶಃ ಬಹಳಷ್ಟು ಜವಾಬ್ದಾರಿಯ, ಸಮಯ ಪ್ರಜ್ಞೆಯ, ಬಹುಶಃ ಪ್ರತಿ ಸುದ್ದಿಯನ್ನು ಮನೆ ಮನೆಗೆ ತಲುಪಿಸುವಂಥ ದೊಡ್ಡದಾದ ಜವಾಬ್ದಾರಿ ಇದ್ದರೆ ಅದು ಪತ್ರಿಕಾ ವಿತರಕರ ಜವಾಬ್ದಾರಿ. ನಿಮಗೆ ಅಂತರಾಳದಿಂದ ಅಭಿನಂದನೆಗಳನ್ನು ಖುಷಿಯಿಂದ ಸಲ್ಲಿಸ್ತಾ ಇದ್ದೇನೆ ಸರ್. ನಿಜಕ್ಕೂ ಈ ಸೇವೆ ಒಂದು ರೀತಿಯ ನಿಸ್ವಾರ್ಥ ಸೇವೆ ಇದು. ಯಾರು ಏನೇ ಹೇಳಿದರೂ ಈ ನಿಸ್ವಾರ್ಥ ಸೇವೆಯ ಮುಂದೆ ಯಾವುದನ್ನು ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಡತನ, ಕಣ್ಣೀರು ಎಲ್ಲ ಇದ್ದಾಗ ಆ ಭದ್ರತೆಗೆ ನಾವು ಆರಂಭದಲ್ಲೇ ಅಡಿಪಾಯ ಹಾಕೊಂಡು ಹೋಗ್ತೇವಲ್ಲ, ಬಹುಶಃ ಸತ್ಯ ಅಂತ ಹುಡುಗರು ಬಹುಶಃ ಕೆಲವರು ಹೇಳ್ತಾರೆ, ಈಗ ಕುಟ್ಟಪ್ಪ ಸರ್ ಹೇಳಿದರು, ಕ್ಯಾಟ್ರಿಂಗ್ಗೆ ಹೋಗ್ತಾರೆ ಮತ್ತೆ ಅವ್ರು ಏನು ಮಾಡ್ತಾರೆ ಅಂತ ಹೇಳುವಂಥದ್ದು. ನಾನು ಮತ್ತೆ ಅದನ್ನು ಹೇಳಕ್ಕೆ ಹೋಗಲ್ಲ. ಅದೇ ಒಂದು ಪತ್ರಿಕೆನೇ ಹಾಕುವಾಗ ಸತ್ಯನ ಮುಖದಲ್ಲಿ ಯಾವುದೇ ಒಂದು ಭಾವನೆಗಳನ್ನು ಕಂಡಿಲ್ಲ, ನಿರ್ಲಿಪ್ತತೆ ಇತ್ತು. ಅದೇ ಬದುಕಿನ ರಹಸ್ಯ ಅಂತ ಅನಿಸುತ್ತೆ. ಆ ರಹಸ್ಯದ ಗುಟ್ಟು ಬಹುಶಃ ಭಾಳ ಖುಷಿಗೆ ಕೊಡ್ತು ಸತ್ಯ. ದಯವಿಟ್ಟು ಅದನ್ನು ಮುಂದುವರಿಸಿ. ಮನೆಯ ಬಡತನದ ನಡುವೆ ನಮ್ಮ ಕಾಯಕ ಇದೆ ನೋಡಿ, ಅದು ಯಾವತ್ತು ಕೈ ಕೊಡುತ್ತೆ ಅಂತ ಹೇಳೋದಕ್ಕೆ ವಿಶ್ವ ಈಗ ನಮ್ಮ ಅಬ್ದುಲ್ ಕಲಾಂ ಸರ್ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರು ಕೂಡ ಪತ್ರಿಕೆಯನ್ನು ವಿತರಣೆ ಮಾಡಿ ಬಂದಂಥದ್ದು. ಅರೆ, ಆ ಜವಾಬ್ದಾರಿಯ ನಡುವೆ ನಡುವೆ ಗುರುತಿಸಬೇಕಿದೆ ನೋಡಿ, ಅದು ಬಹಳ ಮುಖ್ಯ. ನನಗೆ ಚಂದ್ರಣ್ಣನ ಇರ್ಬೋದು, ಕೃಷ್ಣಣ್ಣನ ಇರ್ಬೋದು, ಸುಖೇಶ್ ಸರ್ನ ಕಾಣುವಾಗೆಲ್ಲ ನನಗೆ ನಿಮ್ಮನ್ನೆಲ್ಲ ಎಲ್ಲಿ ಕೂಡ ಪರಿಚಯ ನಮಗಿರೋದಿಲ್ಲ. ಬೆಳಿಗ್ಗೆ ನಾವು ಒಂಥರ ಬಸ್ಸಲ್ಲಿ ಹೋಗುವಾಗ ಅಥವಾ ಗಾಡಿಯಲ್ಲಿ ಹೋಗುವಾಗ ಬೆಳಗ್ಗಿನ ಜಾವದಲ್ಲಿ ಒಂದಷ್ಟು ಬಂಡ್ಲಾಕಿ ಬೇರೆ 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 ಬೈಫರ್ಕೇಟ್ ಮಾಡೋದನ್ನು ಮಾತ್ರ ನಾವು ಕಂಡಿರ್ತೇವೆ. ಅದರಲ್ಲೂ ನಾನು ಮಡಿಕೇರಿಯಲ್ಲಿ ಬಸ್ ಸ್ಟಾಪ್ ಹತ್ರ ಟೋಲ್ಗೇಟಲ್ಲಿ ಒಂದು ರಾಶಿ ಬಂಡ್ಲು ಹಾಕೊಂಡಿರ್ತಾರೆ. ಯಾವ ಯಾವ ಮನೆಗೆ ಯಾವ ಯಾವ ಪತ್ರಿಕೆ ಬೇಕು ಅದನ್ನೆಲ್ಲ ಗಂಟು ಹಾಕಿ ನಾನು ಹೇಳಿದಿಲ್ಲ, ಆ ತಾಳ್ಮೆಯನ್ನು ಕಲಿಸಿಕೊಡುತ್ತೆ. ಆ ತಾಳ್ಮೆ ನಮ್ಮ ಬದುಕಿಗೆ ಭದ್ರ ಬುನಾದಿಯನ್ನು ಹಾಕಿ ಆಗುತ್ತೆ. ಹಾಗಾಗಿ ಹಿರಿಯರು ತಾವು ಇಲ್ಲಿದ್ದೀರಾ, ಬಹುಶಃ ನಿಜಕ್ಕೂ ನೀವೆಲ್ಲ ಪುಣ್ಯವಂತರು. ಬಹುಶಃ ಶ್ರಮದ ಕೆಲಸ, ಎಲ್ಲವೂ ಶ್ರಮದ ಕೆಲಸ. ಆ ಪತ್ರಿಕೋದ್ಯಮದ ಬದುಕಿನಲ್ಲಿ ಸಾರಥಿಗಳಾಗಿ ತಾವು ಇದ್ದೀರಾ ಸರ್. ಬಹುಶಃ ಇಂತಹ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ, ಅದರಲ್ಲೂ ವಿಶೇಷವಾಗಿ ಒಂದು ಕಾರ್ಯಕ್ರಮದ ಜವಾಬ್ದಾರಿಯನ್ನು ಕೊಟ್ಟಾಗ, ನಾನು ಒಂದು ಎರಡು ಮೂರು ಸಲ ಹೇಳಿದ್ದೇನೆ, ಚಂದ್ರಮೋಹನ್ ಸರ್ ಒಂದು ಈ ಬಾರಿ ಈ ಒಂದು ಎರಡು ಮೂರು ಸಲಿಂದ ಒಂದು 16 ಕಾರ್ಯಕ್ರಮದಲ್ಲಿ ಬಹಳ ನಿರ್ಲಿಪ್ತತೆಯಿಂದ ಇದ್ದಾರೆ, ಯಾವುದೇ ಟೆನ್ಷನ್ಗಳಿಲ್ಲ. ಕೆಲವೊಮ್ಮೆ ಅಧ್ಯಕ್ಷರ ಜವಾಬ್ದಾರಿ ಎಷ್ಟಿರುತ್ತೆ ಅಂತೇಳಿ ಬಹಳಷ್ಟು ಒತ್ತಡಗಳು. ನೀವು ಯಾರಿಗೇ ಕಾರ್ಯಕ್ರಮನ ವಹಿಸಿ ಒಂದು 100 ಸಲ ಫೋನ್ ಮಾಡಬೇಕು.
ಪತ್ರಿಕಾ ವಿತರಣೆ ಅತ್ಯಂತ ಸಾಹಸಮಯ ಕೆಲಸ ಎಂದು ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಅಭಿಪ್ರಾಯಿಸಿದರು. ಬೀದಿ ನಾಯಿಗಳ ಹಾವಳಿ ನಡುವೆ ಪತ್ರಿಕೆ ವಿತರಣೆ ಮಾಡಿ ಶುಲ್ಕ ವಸೂಲಿ ಮಾಡುವುದು ಅತ್ಯಂತ ಅಪಾಯಕಾರಿ ಪರಿಸ್ಥಿತಿ ಎಂದು ಅವರು ಹೇಳಿದರು.
ಯಾಕಂತ ಹೇಳಿದ್ರೆ ಎಲ್ಲ ರೋಡ್ಗಳಲ್ಲೂ ಸಹ ಸ್ಟ್ರೀಟ್ ಡಾಗ್ಸ್ ಅಂದರೆ ಬೀದಿ ನಾಯಿಗಳು ತುಂಬ ಜಾಸ್ತಿ ಇದೆ. ನಮ್ಮ ಮನೆ ಏರಿಯಾದಲ್ಲಿ ಒಂದು 20-30 ನಾಯಿಗಳಿದೆ. ಸ್ಕೂಟ್ರಲ್ಲಿ ಬರ್ತಾನೆ, ಸ್ಕೂಟ್ರ್ ಓಡಿಸೋಕ್ಕೇ ಕಷ್ಟ ವಿತರಕನಿಗೆ. ಯಾಕೆಂತ ಹೇಳಿದ್ರೆ ನಾಯಿಗಳನ್ನು ಸ್ಕೂಟ್ರನ್ನ ಅಟ್ಯಾಕ್ ಮಾಡ್ತಾ ಇರುತ್ತೆ. ಅಷ್ಟು ಕಷ್ಟ. ಒಂದು ಬಿಸ್ಕೆಟ್ ಎಲ್ಲ ತಂದುಬಿಟ್ಟು ನಾಯಿನೆಲ್ಲ ದಿನ ಅದನ್ನು ಪರಿಚಯ ಅಂದರೆ ಕ್ಲೋಸ್ ಮಾಡಿಕೊಂಡು ಅಲ್ಲಿಂದ ಅವನು ನಾಯಿ ಬಿಸ್ಕೆಟ್ ಹಾಕ್ಕೊಂಡು ಒಂದು ಪೇಪರ್ನ ಮನೆ ಮನೆಗೆ ಹಾಕಬೇಕಂತ ಒಂದು ಪರಿಸ್ಥಿತಿ ಈ ದಿನಗಳಲ್ಲಿದೆ. ಮುಂಚೆ ಇಷ್ಟು ನಾಯಿಗಳಿರಲಿಲ್ಲ ಯಾವ ರೋಡ್ಗಳಲ್ಲೂ ಸಹ. ಈಗ ಪೇಪರ್ ಹಾಕೋರಿಗೆ ತುಂಬ ಕಷ್ಟನೇ ಆಗಿದೆ. ಮತ್ತು ಅವರು ಎಷ್ಟೋ ಒಂದು ದುಡ್ಡು ಕಲೆಕ್ಟ್ ಮಾಡಲಿಕ್ಕೂ ಅಷ್ಟೇ, ಅವರಿಗೆ ಪೇಪರ್ ಸಿಕ್ಕಿದ್ರು ಸಹ ಪೇಪರ್ ಸಿಗಲಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾನು ಸಹ ಏಜೆಂಟ್ಸ್ ಹತ್ರ ಕಲೆಕ್ಷನ್ ಕೇಳಿದಾಗ ಅವ್ರು ಹೇಳ್ತಾರೆ, ಕೆಲವರು ಹೇಳ್ತಾರೆ ಪೇಪರ್ ಬೇಡ ಅಂತ ಹೇಳಿ ಹೇಳ್ತಾರೆ, ಮತ್ತು ಕೆಲವರು ದುಡ್ಡೇ ಕೊಡಲ್ಲ ಅಂತ ಹೇಳ್ತಾರೆ. ನಮ್ಮ ಕೃಷ್ಣ ಎಲ್ಲ ಸಿದ್ದಾಪುರದವ್ರು ಹೇಳ್ತಾ ಇರ್ತಾರೆ ದುಡ್ಡೇ ಸಿಗಲ್ಲ ಅಂತೇಳಿ. ನಾನು ಬೆಳಿಗ್ಗೆ ನೀಲಕಂಠೇಶ್ವರ ಸ್ಟೋರನ್ನು ಸಹ ಮೀಟ್ ಮಾಡಿದೆ. ಅವ್ರು ಹೇಳ್ತಾ ಇದ್ರು, ನಾನು ಅಜ್ಜನ ಕಾಲದಿಂದ ನಾವು ಪೇಪರ್ನ ಮಾರ್ಕೊಂಡು ಬುಕ್ನ ಮಾರ್ಕೊಂಡು ಬಂದಿದ್ದೀವಿ, ನಾವು ಎಷ್ಟು ಮಂಗಳ ಬುಕ್ಕು ಎಷ್ಟು ತರಂಗ ಬುಕ್ನ ಮಾರ್ತಾ ಇದ್ವಿ. ಈಗ ಓದೋರು ಅಂದರೆ ಈ ಕುಟ್ಟಪ್ಪರು ಹೇಳಿದ್ರು ಈಗ ಓದೋರು ಕಡಿಮೆ ಜಾಸ್ತಿ ಆಗ್ತಾ ಇದೆ ಅಂತೇಳಿ. ಆದರೆ ಅವ್ರು ಹೇಳ್ತಾ ಇದ್ದಾರೆ ಅವರ ಅನುಭವದಲ್ಲಿ ಸರ್ಕ್ಯುಲೇಷನ್ ಮತ್ತು ಇದು ಕಡಿಮೆ ಆಗ್ತಾ ಇದೆ, ರೀಡರ್ಸ್ ಕಡಿಮೆ ಆಗ್ತಾ ಇದೆ. ತರಂಗ ಬುಕ್ಕು ಸುಧಾ ಬುಕ್ ಎಲ್ಲ ನಾವು ಎಷ್ಟೋ 2000 ಕಾಪಿಗಳು ಮಾರ್ತಾ ಇದ್ವಿ, ಮಂಗಳ ಬುಕ್ ಎಷ್ಟೋ ಮಾರ್ತಾ ಇದ್ವಿ. ಆದರೆ ಈಗಿನ ದಿನಗಳಲ್ಲಿ ಕಡಿಮೆ ಓದ್ತಾ ಇದ್ದಾರೆ, ತುಂಬ ಟಫ್ ಇದೆ. ನಾನು ರಾತ್ರಿ 9 ಗಂಟೆ ಮುಂಚೆ ನೀಲಕಂಠೇಶ್ವರ ಸ್ಟೋರ್ನ ಓಪನ್ ಮಾಡ್ತಿದ್ದೆ. ಆದರೆ ಈಗ ನಾನು 6:30 ಗಂಟೆಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಅಷ್ಟು ಬಿಸ್ನೆಸ್ ಕಡಿಮೆ ಇದೆ, ಅಷ್ಟು ಟಫ್ ಇದೆ ಅಂತೇಳಿ ವಿತರಕರು ಹೇಳ್ಕೊಳ್ಳೋಂಥದ್ದು.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭ ಬಿಜೆಪಿ ಮುಖಂಡ ಹೇರೂರು ಚಂದ್ರಶೇಖರ್, ಸುಂಟಿಕೊಪ್ಪ ನಗರ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶಕ ರಘು ಹೆಬ್ಬಾಲೆ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ರಾಜು ರೈ, ಪ್ರಧಾನ ಕಾರ್ಯದರ್ಶಿ ವನಿತಾ ಚಂದ್ರಮೋಹನ್, ಖಜಾಂಚಿ ಕುಡೇಕಲ್ ಗಣೇಶ್, ಕಾರ್ಯದರ್ಶಿ ನಾಗರಾಜ ಶೆಟ್ಟಿ, ಕಾರ್ಯಕ್ರಮ ಸಂಚಾಲಕ ಟಿಆರ್ ಪ್ರಭುದೇವ್, ಸಹ ಸಂಚಾಲಕ ಜಯಪ್ರಕಾಶ್, ಮಹಮ್ಮದ್ ಮುಸ್ತಾಫಾ, ಕೊಡಗು ಪ್ರೆಸ್ ಕ್ಲಬ್ ಸಂಘಟನಾ ಕಾರ್ಯದರ್ಶಿ ಶಿವರಾಜ್, ಕೊಡಗು ಪ್ರೆಸ್ ಕ್ಲಬ್ ಸೌಹಾರ್ದ ಸಹಕಾರ ಸಂಘದ ನಿರ್ದೇಶಕ ಇಸ್ಮಾಯಿಲ್ ಕಂಡಕೆರೆ, ಶಂಶುದ್ದೀನ್ ಮತ್ತಿತರರು ಹಾಜರಿದ್ದರು.